Hi ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Tech in Driving Kannada YouTube channel. ನಾನು ನಿಮ್ಮ ಪ್ರಜ್ವಲ್ ನಾಯ್ಕ್. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಟೋಲ್ ಯಾರಿಗೆಲ್ಲ ಫ್ರೀ ಇರುತ್ತೆ ಅನ್ನೋದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ನ್ಯಾಷನಲ್ ಹೈವೇಗಳಲ್ಲಿ ಟೋಲ್ ಪ್ಲಾಜಾಗಳು ಇರೋದು ನೀವೆಲ್ಲ ನೋಡೇ ಇರ್ತೀರಾ. ಸೊ ಆ ಒಂದು ಟೋಲ್ಗಳಲ್ಲಿ ಪ್ರತಿ ವಾಹನದ ಮೇಲೆ ವಾಹನದ ಗಾತ್ರಕ್ಕನುಗುಣವಾಗಿ ಹಣವನ್ನು ಕಲೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಇದೇ ಒಂದು ಟೋಲ್ಗಳಲ್ಲಿ ಕೆಲವು ವಾಹನಗಳಿಗೆ ಟೋಲ್ ಫ್ರೀ ಇರುತ್ತೆ. ಸೊ ಅವು ಯಾವುದೆಂದರೆ, ಮೊದಲನೆಯದಾಗಿ ನಮ್ಮ ದೇಶವನ್ನು ಕಾಯುವ ಸೋಲ್ಜರ್ಸ್ ವಾಹನಗಳಿಗೆ, ಎರಡನೆಯದಾಗಿ VIP ministers ವಾಹನಗಳಿಗೆ, ಮೂರನೆಯದಾಗಿ ಆ್ಯಂಬುಲೆನ್ಸ್ಗಳಿಗೆ ಹಾಗೂ ನಾಲ್ಕನೆಯದಾಗಿ ಸರ್ಕಾರಿ ವಾಹನಗಳಿಗೆ ಹಾಗೂ ಕೊನೆಯದಾಗಿ ಅಲ್ಲಿನ ಲೋಕಲ್ ವಾಹನಗಳು, ಅಂದರೆ ಅದೇ ಏರಿಯಾ ಲಿಮಿಟ್ಸ್ನಲ್ಲಿ ನಿಮ್ಮ ವಾಹನದ ಪಾಸಿಂಗ್ ರಿಜಿಸ್ಟರ್ ಆಗಿದ್ದಲ್ಲಿ ಅಂತಹ ಸಮಯದಲ್ಲಿ ನಿಮ್ಮ ವಾಹನಕ್ಕೆ ಟೋಲ್ ಫ್ರೀ ಇರುತ್ತೆ ಸ್ನೇಹಿತರೆ. ಸೊ ಇವಿಷ್ಟು ವಾಹನಗಳಿಗೆ ಟೋಲ್ಗಳಲ್ಲಿ ಹಣ ಕಲೆಕ್ಟ್ ಮಾಡುವುದಿಲ್ಲ ಸ್ನೇಹಿತರೆ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ದಲ್ಲಿ ಈಗಲೇ ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.